ಇವಾಗ ಉಪೇಂದ್ರ ಅವ್ರದ್ದು ಒಂದು ಸಾಂಗ್ ಇದೆ, ಗೊತ್ತಿರ್ಬೇಕು ನಿಂಗೆ.
ಏನಿವಾಗ ಹೌದಾ?
ಉಪ್ಪಿಗಿಂತ ರುಚಿ ಬೇರೆ ಇಲ್ಲ, ಗೊತ್ತಲ್ಲ? ಆ ಸಾಂಗ್ ಈ ಪಾರ್ಟ್ ಆದ್ಮೇಲೆ ಏನ್ ಬರುತ್ತೆ ಅಂತ ಹೇಳ್ಬೇಕು, ಆಯ್ತಾ? ಕಂಟಿನ್ಯೂಸ್ ಆಗಿ ಹೇಳು.
ಓಕೆನಾ?
ಉಪ್ಪಿಗಿಂತ ರುಚಿ ಬೇರೆ ಇಲ್ಲ. ನೀನ್ ಹೇಳು. ಏಯ್, ಅಲ್ಲ. ತಾದಿ.
ನಂಗೆ ಕೆಡ್ತ ಕೇಳಿಸ್ತೈತೆ.
ನೀನ್ ಕೇಳಿಸ್ಕೊಂಡ್ರೆ ಲಿರಿಕ್ಸ್ ಒಂದು ಹಾಕವ್ರೆ. ಆ ಉಪೇಂದ್ರ ಅವ್ರ ಇಂಟರ್ವ್ಯೂ ಏನ್ ಹೇಳಿದ್ರು ಅಂದ್ರೆ, ಬಾ we love you ಬಾ ಅಂತಂದಿರೋದದು.
ಹೌದಾ? We love you ಬಾ. ನಾವ್ ಎಷ್ಟು ಡೆವಲಪ್ ಆಗಿದೀವಿ ಅಂದ್ರೆ ಮೈಂಡ್ ಅಲ್ಲಿ.
ಒಂದ್ಸತಿ ಕರೆಕ್ಟ್ ಆಗಿ ಹೇಳಿ.
ಉಪ್ಪಿಗಿಂತ ರುಚಿ ಬೇರೆ ಇಲ್ಲ.
We love you ಭಾ, ಒಪ್ಪಿಕೊಂಡವರು ದಡ್ಡರಲ್ಲ ಭಾ, we love you ಭಾ ಅಂತ ಹಾಕಿದ್ದು.
ಇಪ್ಪತ್ತೈದು ವರ್ಷ ಬೇಕಾಯ್ತು ಗುರು ಇದು ಅರ್ಥ ಮಾಡ್ಕೊಳ್ಳೋದಕ್ಕೆ. ಇವಾಗ ನಾವು ಪೀಸ್ಫುಲ್ ಆಗಿ ಸಾಯ್ಬೋದು. ಏನೇನೋ ಕಮೆಂಟ್ ಗಳನ್ನ ಹಾಕಿದ್ದಾರೆ.